ಸುಮಾರು 157 ಮುಖ್ಯವಾದಂತಹ ರಸ್ತೆಗಳಿಗೆ ಯಾವ ಕಾರಣಕ್ಕೂ ಮುಂದಕ್ಕೆ ಮೈನ್ ರೋಡ್ಗಳಲ್ಲಿ ಗುಂಡಿಗಳು ಬೀಳಬಾರ್ದು. ಸುಮಾರು ಒಂದ್ಸತಿ ವೈಟ್ ಟ್ಯಾಪಿಂಗ್ ಮಾಡಿದ್ರೆ ಒಂದು 25 ವರ್ಷ ಏನೋ ತೊಂದರೆ ಆಗೋ ದೃಷ್ಟಿ ಇಲ್ಲ ಅಂತ ಹೇಳಿ ತೊಂದರೆ ಆಗೋದಿಲ್ಲ ಅನ್ನೋ ದೃಷ್ಟಿಯಿಂದ 1800 ಕೋಟಿ ರೂಪಾಯಿ ವೆಚ್ಚದ ರಸ್ತೆಗಳನ್ನ, ಕಾಮಗಾರಿಗಳನ್ನ ನಾವು ತೆಗೆದುಕೊಂಡಿದ್ದೇವೆ. 150 ಕಿಲೋಮೀಟರ್ ಪ್ರತಿದಿನ ಮೂರ್ ಮೂರು ವಾರ್ಡು, ನಾಲ್ಕು ಮೂರ್ ಮೂರು ಕಾನ್ಸ್ಟಿಟ್ಯೂನ್ಸಿ, ನಾಲ್ಕು ಕಾನ್ಸ್ಟಿಟ್ಯೂನ್ಸಿ ಹೋಗಿ ಭೂಮಿ ಪೂಜೆ ಮಾಡಿ ಕೆಲಸವನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ ಬೆಳಗ್ಗೆ ಹೊತ್ತು. ಈಗ ತಾನೇ ಗಾಂಧಿನಗರ, ಇದು ಮಲ್ಲೇಶ್ವರಂ ಮತ್ತು ನಮ್ಮ ಮಹಾಲಕ್ಷ್ಮಿ ಲೇಔಟ್ಗೆ ಬಂದಿದ್ದೇನೆ. ಈಗ ಚಾಮರಾಜಪೇಟೆಗೆ ಹೋಗ್ತಾ ಇದ್ದೇನೆ. ಸೊ ಕೆಲಸ ಪ್ರಾರಂಭ ಆಗ್ತದೆ. ಒಳ್ಳೆ ಹೈ ಕ್ವಾಲಿಟಿ ರೋಡ್ ಮಾಡ್ಲಿಕ್ಕೆ ನಾವು ಕ್ರಮವನ್ನು ಕೈಗೊಂಡಿದ್ದೇವೆ. ಸೊ ಬೆಂಗಳೂರಿಗೆ ಸ್ವಲ್ಪ ಗುಂಡಿಗಳನ್ನ ಅವಾಯ್ಡ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಕಾಂಕ್ರೀಟ್ ರಸ್ತೆಗಳನ್ನ ನಾವು ಮಾಡ್ತಾ ಇದ್ದೇವೆ. ಮುಂದಕ್ಕೂ ಕೂಡ ಹೊಸ ರಸ್ತೆಗಳನ್ನ ಮಾಡ್ಲಿಕ್ಕೆ ಈ ಟ್ರಾಫಿಕ್ ದಟ್ಟಣೆ ಆದ್ರಿಂದ ಹೊಸ ರಸ್ತೆಗಳನ್ನ ಈ ಚಾನೆಲ್ಗಳ ಪಕ್ಕ 50 ಮೀಟರ್ ಅಡಿ ಕಂಪಲ್ಸರಿ ಅವ್ರು ಬಿಡಬೇಕು. ಆ ಒಂದು 200 ಕಿಲೋಮೀಟರ್ ರೋಡ್ಗಳನ್ನು ಕೂಡ ನಾವು ಐಡೆಂಟಿಫೈ ಮಾಡಿದ್ದೀವಿ. ಅಲ್ಲೂ ಕೂಡ ಈ ವರ್ಷ ನಾವು ಆ ರೋಡ್ಗಳನ್ನ ಮಾಡಿ ಅವ್ರಿಗೆ ಲ್ಯಾಂಡ್ ಓನರ್ಸ್ಗೆ ಬರೀ TDR ನ ಕಾಂಪನ್ಸೇಷನ್ ಕೊಟ್ಬಿಟ್ಟು ಆ ರೋಡ್ಗಳನ್ನ ತೆಗೆದುಕೊಂಡು ಟ್ರಾಫಿಕ್ ನ ಸಮಸ್ಯೆನ ಬಗೆಹರಿಸಲಿಕ್ಕೆ ಕಾರ್ಯಕ್ರಮ ರೂಪಿಸಿದ್ದೇವೆ.
ಅಂದ್ರೆ ಎಲ್ಲಿ ತನಕ ಗಡುವೇನಾದ್ರು ಇದೆಯಾ ಸರ್ ಇದನ್ನ, ಈ ಪ್ಲಾನ್ ಅನ್ನ ಇಷ್ಟು
ಇದು ಖಂಡಿತ ಇದೆ. ಇದು time bound programme. Time bound programme ಅಲ್ಲಿ ಸ್ವಲ್ಪ ಜರೂರಾಗಿ ಮಾಡಿ.
ಸರ್, ಕಸದ ಟೆಂಡರ್ ನಲ್ಲಿ 15,000 ಕೋಟಿ ಕಿಕ್ ಬ್ಯಾಕ್ ಪಡ್ಕೊಂಡಿದಾರಂತ HDKumaraswamy ಅವರು.
ಯಾರು ಹೇಳಿ
ಕಸದ ಟೆಂಡರ್ ಕೊಡೋ ವಿಚಾರವಾಗಿ ಹೊಸ ಕಸದ ಟೆಂಡರ್ ನಲ್ಲಿ
ನೋಡಮ್ಮ, ಕುಮಾರಸ್ವಾಮಿ ಇದನ್ನ ಫ್ರಸ್ಟ್ರೇಷನ್, ಯಾರೋ ಫ್ರಸ್ಟ್ರೇಷನ್ ಅವ್ರಿಗೆ ಬಂದು ಬಂದು ಡಿಬೇಟ್ ಮಾಡ್ಬೇಕಾಗಿತ್ತು. ಇಲ್ಲ ಯಾವ್ದಾದ್ರು ಟಿವಿಗೆ ಬಂದು ಡಿಬೇಟ್ ಕರಿಯಕ್ ಹೇಳಿ. Hit and run case DK Shivakumar ಮಾಡೋದಿಲ್ಲ. ಬರೀ ಇಡೀ ಅವ್ನ ಜೀವನ ಎಲ್ಲ ಬರೀ ಹಿಟ್ ಅಂಡ್ ರನ್ ಕೇಸ್ ಮಾಡೋದು. ಯಾವ ಕಸ ಕಸ ಲಾರಿ ಹೊಡಿತಿದ್ದವನು. ಆ ಚರಿತ್ರೆಯನ್ನೆಲ್ಲ ಬಂದು ಹೋಲಿ ಅವ್ರು ಯಾರು ಅವ್ರ ಅಸೆಂಬ್ಲಿಲಿ ಮೆಂಬರ್ಗಳಿದಾರಲ್ಲ ಅವರಿಲ್ಲ, ಬಂದು ಮಾತಾಡಕ್ ಹೇಳಿ, ನಾನು ಮಾತಾಡ್ತೀನಿ. ಯಾವ ಇದು ಬರೀ ಬರೀ ಏನಾರು ಲಂಚ ಕರಪ್ಷನ್ಗೆ ಕಿಂಗ್ ಆಫ್ ಕರಪ್ಷನ್ ಅಂತ ನನ್ಗೆ ಯಾರಿಗೂ ನನ್ನ ಫ್ಯಾಮಿಲಿಗೆ ಹೆಸರು ಬರ್ಲಿಲ್ಲ.
ಬ್ಲಾಕ್ ಲಿಸ್ಟ್ ಕಂಪನಿಗಳಿಗೆ ಕಸ ಟೆಂಡರ್ ಕೂಡ ಕೊಡ್ತಿದ್ದಾರೆ.
ಬರಕ್ ಹೇಳಿ ಅಸೆಂಬ್ಲಿಗೆ, ಇಲ್ಲ ಕಳ್ಸಕ್ ಹೇಳಿ ಅವ್ರ ತಮ್ಮಂಗ ಅವ್ರ ಪಾರ್ಟಿಯವ್ರಿಗೆ ಯಾರ್ಯಾರು ಇಲ್ಲೆಲ್ಲ ಬಂದು ಅಲ್ಲೆಲ್ಲ ರೋಡಲ್ಲಿ ಮಾತಾಡೋದಲ್ಲ. Let come and speak in the assembly. ದಾಖಲೆ ಉಳ್ಕೊಳ್ಬೇಕು. ಇವ್ರು ಹಿಟ್ ಅಂಡ್ ರನ್ ಕೇಸು, ಇವ್ರ ಚರಿತ್ರೆ ಏನು ಎಲ್ಲ ನಾನು ತೆಗಿತೀನಿ.
ಹಗರಣಗಳ ಆರೋಪ ಸಂಬಂಧ ಇವತ್ತು ಅಸೆಂಬ್ಲಿ ಮತ್ತೆ ಅಸೆಂಬ್ಲಿ ನಡೀತಾ ಇದೆ ಸರ್.
ಅಸೆಂಬ್ಲಿಯಲ್ಲಿ ಇವತ್ತು ಅಸೆಂಬ್ಲಿಯಲ್ಲಿ ಹೇಗೆ?
ಅದ್ರ ಒಳಭಾಗದಲ್ಲೂ ಹೋರಾಟ ಮಾಡ್ಲಿಕ್ಕೆ ಬಿಜೆಪಿ ಅವರು ಒಂದಷ್ಟು ಪ್ಲಾನ್ ಗಳನ್ನ ಮಾಡ್ತಾರೆ ಒಳಗಡೆ.
ಹೊರ ಯಾಕ್ರಿ, ಒಳಗಡೆನೆ ಮಾಡ್ಲಿ ರೀ, ಹೊರ ಯಾಕೆ ಒಳಗಡೆನೆ ಮಾಡ್ಲಿ. ಅವ್ರು ಏನ್ ಮಾತಾಡ್ಬೇಕು ಮಾತಾಡ್ಲಿ, ನಾವೇನ್ ಉತ್ತರ ಕೊಡ್ಬೇಕು ನಾವು ಉತ್ತರ ಕೊಡ್ತೀವಿ.
ಆದ್ರೆ ಸಿದ್ಧವಾಗಿದ್ದೀರಿ ಸರ್ ಅವ್ರು.
ಸಿದ್ಧ ಅಲ್ಲ, ನಮಗೂ ಗೊತ್ತಿದೆ. ನಾವೆಲ್ಲ ಒಂದೊಂದೇ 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 ಬಿಚ್ಚೋದು ನಮ್ಗೆ ಗೊತ್ತಿದೆ.